ವಿ ನೆಟ್ವರ್ಕ್ಗೆ ಈಗ 22 ವರ್ಷಗಳ ಸಂಭ್ರಮ. ವಿ ನೆಟ್ವರ್ಕ್ ಈಗ ಯೂಟ್ಯೂಬ್, ಫೇಸ್ಬುಕ್ ಹಾಗೂ ಇತರ ಸೋಷಿಯಲ್ ಮೀಡಿಯಾಗಳ ಮುಖಾಂತರ ವಿಶ್ವಾದ್ಯಂತ ಪ್ರಸಾರಗೊಳ್ಳುತ್ತಿದೆ. ನಿಮ್ಮ ಸುತ್ತಮುತ್ತ ಆಗು ಹೋಗುಗಳ ಬಗ್ಗೆ ನಿಖರವಾದ ಮಾಹಿತಿಯನ್ನು ತಿಳಿದುಕೊಳ್ಳಲು ವಿ ನೆಟ್ವರ್ಕ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಹುಕ್ಕೇರಿ ತಾಲೂಕಿನ ಯಮಕನಮರಡಿ ಹತ್ತಿರ ಹಟ್ಟಿ ಆಲೂರು ಗ್ರಾಮದಲ್ಲಿ ಕುರಿ ಕಾಯಲು ಬಾ ಎಂದು ಹೇಳಿದ ಅಣ್ಣನನ್ನೇ ಕೊಲೆ ಮಾಡಿ ಯಾರಿಗೂ ಗೊತ್ತಿಲ್ಲದಂತೆ ನಾಟಕ ಮಾಡಿದ ತಮ್ಮನನ್ನು ಬಂಧಿಸಿ ಜೈಲಿಗೆ ಅಟ್ಟಿದ ಯಮಕನಮರಡಿ ಪೊಲೀಸರು. ಹೌದು, ಕಳೆದ ಮೇ 8ರಂದು ಹಟ್ಟಿ ಆಲೂರು ಗ್ರಾಮದ ಹೊರವಲಯದಲ್ಲಿ ಕುರಿ ಕಾಯಲು ಹೋದ ರಾಯಪ್ಪ ಕಮತಿ ಕೊಲೆಯಾದ ಬಗ್ಗೆ ಯಮಕನಮರಡಿ ಪೊಲೀಸ್ ಠಾಣೆಯಲ್ಲಿ ವರದಿಯಾಗಿತ್ತು. ಕೊಲೆಗಾರನನ್ನು ಕಂಡುಹಿಡಿಯಲು ಪೊಲೀಸರು ಬೀಸಿದ ಬಲೆಯಲ್ಲಿ ಕೊಲೆಯಾದ ರಾಯಪ್ಪನ ತಮ್ಮ ಬಸವರಾಜ್ ಕಮತಿ ಕೊಲೆ ಮಾಡಿದ್ದು ಎಂದು ಪತ್ತೆ ಹಚ್ಚಿದ್ದಾರೆ. ಕೊಲೆಗೆ ಕಾರಣ ಪಿಯುಸಿ ಮುಗಿಸಿದ ತಮ್ಮ ಬಸವರಾಜ್ ಕೆಲಸವಿಲ್ಲದೆ ತಿರುಗಾಡುತ್ತಿದ್ದನು. ಅಣ್ಣ ರಾಯಪ್ಪ ಖಾಲಿ ತಿರುಗಾಡದೆ ನನ್ನ ಜೊತೆ ಕುರಿ ಕಾಯಲು ಬಾ ಎಂದು ಮೇಲಿಂದ ಮೇಲೆ ಬಸವರಾಜುವಿನ ಮೇಲೆ ಜಗಳವಾಡುತ್ತಿದ್ದನು ಮತ್ತು ರಾತ್ರಿ ಕುರಿಗಳ ಜೊತೆ ದೊಡ್ಡಿಯಲ್ಲೇ ಮಲಗಬೇಕು ಎಂದು ಹೇಳುತ್ತಿದ್ದರಿಂದ ಇದು ಬಸವರಾಜನಿಗೆ ಹಿಂಸೆಯಾಗುತ್ತಿತ್ತು. ಇದರಿಂದ ಕುಪಿತಗೊಂಡ ಬಸವರಾಜ್ ಅಣ್ಣನನ್ನು ಕೊಲೆ ಮಾಡಬೇಕು ಎಂದು ನಿರ್ಧರಿಸಿ ಮೇ 8ರಂದು ಮಧ್ಯಾಹ್ನ ಕುರಿ ಕಾಯಲು ಹೋದ ಅಣ್ಣ ರಾಯಪ್ಪನ ಕಣ್ಣಲ್ಲಿ ಖಾರದ ಪುಡಿ ಎರಚಿ ಕಲ್ಲಿನಿಂದ ಜಜ್ಜಿ ಕೊಲೆ ಮಾಡಿ ಯಾರಿಗೂ ಗೊತ್ತಾಗದಂತೆ ನಾಟಕ ಮಾಡಿದ್ದನು. ಯಮಕನಮರಡಿ ಪೊಲೀಸ್ ಇನ್ಸ್ಪೆಕ್ಟರ್ ಜಾವೇದ್ ಮುಸಾಫಿರ್ ಮತ್ತು ಅವರ ತಂಡ ಬಸವರಾಜನ ಚಲನವಲನ ಗಮನಿಸಿ ಪೊಲೀಸ್ ಭಾಷೆಯಲ್ಲಿ ಬಸವರಾಜನನ್ನು ವಿಚಾರಣೆ ನಡೆಸಿ ಚಾಣಾಕ್ಷತನದಿಂದ ಕೊಲೆಗಾರನನ್ನು ಬಂಧಿಸಿದ್ದಾರೆ. ಕ್ಷುಲ್ಲಕ ಕಾರಣದಿಂದ ಬಸವರಾಜು ತನ್ನ ಅಣ್ಣನನ್ನು ಕೊಲೆ ಮಾಡಿ ಜೈಲು ಸೇರಿದ್ದಾನೆ. ಕೊಲೆಗಾರನನ್ನು ಪತ್ತೆ ಹಚ್ಚಲು ಯಮಕನಮರಡಿ ಪೊಲೀಸ್ ಇನ್ಸ್ಪೆಕ್ಟರ್ ಜಾವೇದ್ ಮುಷಾಫಿರ್ ನೇತೃತ್ವದಲ್ಲಿ ಪಿಎಸ್ಐ ಎಸ್ಕೆ ಮನ್ನಿಕೇರಿ, ಸಿಬ್ಬಂದಿಗಳಾದ ಎಸ್ಬಿ ಪೂಜೇರಿ, ಶಂಕರ್ ಚೌಗಲಾ, ಎಲ್ಬಿ ಹಮಾನೆ, ಸುನಿಲ್ ಚಂದರ್ಗಿ, ಶಂಕರ್ ಚಿಕ್ಕಣ್ಣವರ್, ಪ್ರಹ್ಲಾದ್ ಬಂಡ್ಗರ್, ಪಿಎಂ ಅರಬಳ್ಳಿ ಇವರ ಕಾರ್ಯವನ್ನು ಬೆಳಗಾವಿ ಎಸ್ಪಿ ಭೀಮಾಶಂಕರ್ ಗುಳೇದ್ ಶ್ಲಾಘಿಸಿದ್ದಾರೆ. ಮಹೇಂದ್ರ ಗೋಲ್ಡ್ ಹುಕ್ಕೇರಿ. ನಮ್ಮಲ್ಲಿ ಬೆಳ್ಳಿ ಮತ್ತು ಬಂಗಾರದ ಆಭರಣಗಳನ್ನು ತಯಾರಿ ಮತ್ತು ಆರ್ಡರ್ ಪ್ರಕಾರ ಯೋಗ್ಯ ದರದಲ್ಲಿ ಮಾಡಿಕೊಡುತ್ತೇವೆ. ಸಂಪರ್ಕಿಸಿ ಮಹೇಂದ್ರ ಗೋಲ್ಡ್, ಮಹೇಂದ್ರ ಮಯೂರ್ ಪೋತ್ದಾರ್, ಹಿರೇಮಠದ ಹತ್ತಿರ, ಜೈನ್ ಬಸದಿ ಎದುರಿಗೆ, ಬಜಾರ್ ರಸ್ತೆ, ಹುಕ್ಕೇರಿ.